Subramanya ಅಂದ್ರೆ ಜ್ಞಾನಕ್ಕೆ ಅಧಿಪತಿ. ಮಕ್ಕಳಿಗೆ ಬೇಕಾಗುವುದು ಸುಜ್ಞಾನ. ಸುಳ್ಯ ಮತ್ತು ಕಡಬ ತಾಲೂಕಿನ ನೂರಾರು ಶಾಲೆಗಳಲ್ಲಿ ಸಾವಿರಾರು ಮಕ್ಕಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಈ ವಿದ್ಯಾರ್ಜನೆ ಮಾಡುವ ಮಕ್ಕಳಿಗೆ Subramanya ದೇವರ ಕೃಪೆ ಪ್ರಸಾದದ ಮೂಲಕವಾಗಿ, ಈ ಲಡ್ಡು ಪ್ರಸಾದದ ಮೂಲಕವಾಗಿ ಸಿಗಬೇಕು ಅಂತ ಈ ದೇವಸ್ಥಾನದ ಆಡಳಿತ ಸಮಿತಿಯ ಒಂದು ಒಳ್ಳೆಯ ಆಲೋಚನೆ. ಅನೇಕ ವರ್ಷಗಳಿಂದ Subramanya ಕ್ಷೇತ್ರದ ಕಡೆಯಿಂದ ಪ- ದಕ್ಷಿಣ ಕನ್ನಡ ಜಿಲ್ಲೆ ಪಕ್ಕದ ಜಿಲ್ಲೆಗಳಿಗೆ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅನ್ನ ಪ್ರಸಾದವನ್ನು ಅಥವಾ ದವಸ ಧಾನ್ಯಗಳನ್ನು ಕೊಡುವುದರ ಮೂಲಕವಾಗಿ Subramanya ಕ್ಷೇತ್ರ ಒಂದು ಬಹುದೊಡ್ಡ ಮಟ್ಟಿನ ಆ ಧಾರ್ಮಿಕ ಕ್ರಾಂತಿ ಮಾಡ್ತಾ ಉಂಟು. ಈ ಸಲ ಎಲ್ಲ ಶಾಲೆಯ ಎಲ್ಲಾ ಮಕ್ಕಳಿಗೂ, ಕಡಬ ಮತ್ತು ಸುಳ್ಯದ ಎಲ್ಲಾ ಶ- ತಾಲೂಕಿನ ಎಲ್ಲಾ ಶಾಲೆಯ ಎಲ್ಲಾ ಮಕ್ಕಳಿಗೂ ಕೂಡ ಲಡ್ಡು ಪ್ರಸಾದವನ್ನ ವಿತರಣೆ ಮಾಡಬೇಕು. ಒಂದು ಸ್ವಾತಂತ್ರ್ಯದ ಸಂಭ್ರಮದ ಸಿಹಿ, ಇನ್ನೊಂದು ಪ್ರಸಾದ. ಹಾಗೆ ಸಿಹಿ ಪ್ರಸಾದ ಇದು ಎರಡು ಜೊತೆ ಜೊತೆಯಲ್ಲಿ ಸ್ವಾತಂತ್ರ್ಯದ ಸಂಭ್ರಮ, ಈ ಮಕ್ಕಳು ಖುಷಿಯಲ್ಲಿ ಇರಲಿ ಅನ್ನುವಂತಹ ಆಲೋಚನೆಯಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಹರೀಶ್ ಇಂಜಾಡಿ ಅವರ ಮ್, ಎಲ್ಲ ಸಹ ಸದಸ್ಯರು ಮತ್ತು ದೇವಸ್ಥಾನ ಕಾರ್ಯನಿರ್ವಹಣಾಧಿಕಾರಿಗಳಾದ ಅರವಿಂದ ಅಯ್ಯಪ್ಪ ಸುತಗುಂಡಿ ಅವರು ಎಲ್ಲರ ಒಂದು ಚಂದಕ್ಕೊಂದು ಆಯೋಜನೆ ಮಾಡಿದ್ದಾರೆ. ಹಾಗೆ Subramanya ದೇವರ ಲಡ್ಡು ಪ್ರಸಾದ ಎಲ್ಲ ಮಕ್ಕಳ ಮೇಲೆ ಪ್ರಭಾವನ ಬೀರಿ ಅವರಲ್ಲಿ ಇನ್ನಷ್ಟು ಜ್ಞಾನ ವೃದ್ಧಿ ಆಗ್ಲಿ, ಅವರ ಕಲಿಯುವಿಕೆಗೆ ಪೂರಕ ಆಗ್ಲಿ ಅನ್ನುವಂಥ ಹಾರೈಕೆ ಈ ಸಂದರ್ಭದಲ್ಲಿ ನಮ್ಮದು. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ಕುಕ್ಕೆ ಸುಬ್ರಹ್ಮಣ್ಯ ದೇವಳದ ವತಿಯಿಂದ ಸತತವಾಗಿ ಆ, ಎ- ಎಲ್ಲ ನಮ್ಮ ತಾಲೂಕಿನ ಮತ್ತು ಹೊರ ತಾಲೂಕಿನ ಎಲ್ಲ ಎಲ್ಲಿಯಾದ್ರೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಆ, ಹಿಂದಿನಿಂದ ಅನ್ನ ಸಂತರ್ಪಣೆ ನಡೀತಾ ಬಂತು, ಇದೀಗ ನ- ನಡೀತಾ ಬರ್ತಾ ಇದೆ. ಹಾಗೆ ಈಗ ಶಾಲಾ ಮಕ್ಕಳಿಗೆ ಲಾಡು ಲಾಡಿನ ವ್ಯವಸ್ಥೆಯನ್ನು Subramanya ದೇವಾಲಯದಿಂದ ಕೊಡಲ್ಪಟ್ಟ ಪ್ರಸಾದವನ್ನು, ಪ್ರಸಾದದ ರೂಪದಲ್ಲಿ ಕೊಟ್ಟ ಲಾಡನ್ನು ತಿಂದು ಬಾಯಿ ಸಿಹಿ ಮಾಡಿ ತುಂಬಾ ಖುಷಿಯಿಂದ ಸ್ವಾತಂತ್ರ್ಯೋತ್ಸವನ್ನ ಆಚರಿಸಲ ಆಚರಿಸಲಿಕ್ಕೆ ಇದ್ದಾರೆ. ಇದೊಂದು ತುಂಬಾ ಸಂತೋಷದ ವಿಚಾರ.